ಆದೇಶವನ್ನು ಕರ್ನಾಟಕ ಸರ್ಕಾರ ಜಾರಿ ಮಾಡಲೇಬೇಕು. ಗುಜರಾತ್ ನ್ಯಾಯಾಲಯ ಆದೇಶ ಕೊಟ್ಟಂತಹ ತೀರ್ಪನ್ನು ಕರ್ನಾಟಕ ಸರ್ಕಾರ ಜಾರಿ ಮಾಡಲೇಬೇಕು. ಹೈಕೋರ್ಟಿನ ಆದೇಶ ಜಾರಿ ಮಾಡಲೇಬೇಕು. ಅಂಗನವಾಡಿ ನೌಕರರನ್ನು ಸಿ ಮತ್ತು ಡಿ ದರ್ಜೆ ನೌಕರನಾಗಿ ಪರಿಗಣಿಸಲೇಬೇಕು. ಅಂಗನವಾಡಿ ನೌಕರನ್ನು ಸಿ ಮತ್ತು ಡಿ ದರ್ಜೆ ನೌಕರರೆಂದು ಪರಿಗಣಿಸಲೇಬೇಕು. ಕನಿಷ್ಠ ವೇತನ 26,000 ರೂಪಾಯಿ ಆಗಲೇಬೇಕು.
ಮನವಿ ಮಾಡ್ಕೊಳ್ತೀವಿ.
ಹೋ ಸರಿ, ನಡು ಬರ್ಬೇಡ್ರಿ.
ಈಗ ಅದೇ ರೀತಿ ನಾಳೆ ಸಂಬಂಧಪಟ್ಟಂತ ಅಂಗನವಾಡಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸ್ಬೇಕಂತ ಹೇಳಿ ತಾವು.
ವತಿಯಿಂದ ತಾವೆಲ್ಲ ಇವತ್ತು ಧರಣಿ ಸತ್ಯಾಗ್ರಹ ಮಾಡಿ ಮನವಿ ಪತ್ರಗಳನ್ನು ಕೊಟ್ಟಿದ್ದೀರಿ. ಮನವಿ ಪತ್ರವನ್ನು ಸ್ವೀಕಾರ ಮಾಡ್ತಾ ಮಾನ್ಯ ಸರ್ಕಾರಕ್ಕೂ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರಿಗೆ ಕಳಿಸಿಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಏನು ಸ್ಥಳೀಯ ಬೇಡಿಕೆಗಳನ್ನು ಹೇಳಿದಿರಿ, ಆ ನಿಯಮಾನುಸಾರ ಒಂದು ಕ್ರಮ ತೆಗೆದುಕೊಳ್ಳಬೇಕು, ಆ ಕೆಲಸ ಮಾಡೋಣ. ಇಲ್ಲಿವರೆಗೆ ತಾವು ಏನು ಒಂದು ಶಾಂತ ರೀತಿ
ಬ್ಯಾಟ್ರಿ ಮ್ಯಾಗ.
ಮುಕ್ತಾಯಗೊಳಿಸಬೇಕು ಅಂತ ಹೇಳಿ ವಿಡಿಯೋ ಹೇಳ್ತೀನಿ.